ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಹಾಡನ್ನು ಕೇಳೋಣ. ಹಾಡಿದವರು ಶ್ರೀಮತಿ ವಿಜಯಲಕ್ಷ್ಮಿ ಭಟ್ ತಟ್ಟಿಕೈ. ಎಲ್ಲ ರೀತಿಯ ಹಬ್ಬ ಹರಿದಿನಗಳಲ್ಲಿ ಮತ್ತು ಶುಭ ಸಂದರ್ಭಗಳಲ್ಲಿ ಹೇಳುವಂತಹ ಅದ್ಭುತವಾದ ಅರ್ಥಪೂರ್ಣವಾದ ಹಾಡು ಇದಾಗಿದೆ. ಆಡಿಯೋವನ್ನು ನನಗೆ ಅವರು ಕಳಿಸಿಕೊಟ್ಟಿದ್ದರು. ವಿಡಿಯೋದ ಮೂಲಕ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಕೊನೆ ತನಕ ಈ ವಿಡಿಯೋವನ್ನು ನೋಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಜಯ ಮಂಗಳವಾಗಲಿ, ಈ ಮನೆಯಲ್ಲಿ ಶುಭ ಸಂಪದ ನೆಲೆಸಲಿ. ಜಯ ಮಂಗಳವಾಗಲಿ, ಈ ಮನೆಯಲ್ಲಿ ಶುಭ ಸಂಪದ ನೆಲೆಸಲಿ. ಗುರು ಹಿರಿಯರ ಆಶೀರ್ವಾದ ಭರಿತವಾಸಿರುವಂಥ, ಗುರು ಹಿರಿಯರ ಆಶೀರ್ವಾದ ಭರಿತವಾಸಿರುವಂಥ ಸಿರಿಯು ತುಂಬಿರಲಿ. ಜಯ ಮಂಗಳವಾಗಲಿ, ಈ ಮನೆಯಲ್ಲಿ ಶುಭ ಸಂಪದ ನೆಲೆಸಲಿ. ನಿತ್ಯ ನೂತನವಿರಲಿ, ಸತ್ಪುತ್ರ ಸಂತಾನವು ಬೆಳಗಿರಲಿ. ಅರ್ಥಿಯೊಳಗೆ ಶಿವ ಪೂಜೆಯು ನಡೆಯಲಿ, ಅರ್ಥಿಯೊಳಗೆ ಶಿವ ಪೂಜೆಯು ನಡೆಯಲಿ. ದಿನ ಬಡವರಿಗನ್ನ ದಾನವು ಇರಲಿ. ಜಯ ಮಂಗಳವಾಗಲಿ, ಈ ಮನೆಯಲ್ಲಿ ಶುಭ ಸಂಪದ ನೆಲೆಸಲಿ. ವ್ರತಕತೆ ಹೋಮ ನೇಮ ಯಾಗ ಯಜ್ಞ ದಾನ ಧರ್ಮದ ಕಾರ್ಯವು ವಿಧಿಯಂತೆ ನಡೆಸಲು ಬುಧ ಜನರಾಶೀರ್ವಾದ, ವಿಧಿಯಂತೆ ನಡೆಸಲು ಬುಧ ಜನರಾಶೀರ್ವಾದ ಚಿರಕಾಲವಾಗಿರಲಿ ಗುರುದಯ ದಿಂದಲಿ. ಜಯ ಮಂಗಳವಾಗಲಿ, ಈ ಮನೆಯಲ್ಲಿ ಶುಭ ಸಂಪದ ನೆಲೆಸಲಿ. ಸಿರಿಲಕ್ಷ್ಮಿ ವಾಸಿಸಲಿ ಈ ಮನೆಯಲ್ಲಿ ಧನಧಾನ್ಯ ವೈಡೂರ್ಯವು. ಮನೆ ತುಂಬ ಮಕ್ಕಳು ಕಿಲಕಿಲ ನಗುವಂತೆ, ಮನೆ ತುಂಬ ಮಕ್ಕಳು ಕಿಲಕಿಲ ನಗುವಂತೆ, ಲಲನೆ ಮಣಿಯರು ಸೇರಿ ಹರುಷದಿಂದಿರಲಿ. ಜಯ ಮಂಗಳವಾಗಲಿ ಈ ಮನೆಯಲ್ಲಿ ಶುಭ ಸಂಪದ ನೆನೆಯಲಿ. ಆಯುರಾರೋಗ್ಯವನು ಆಯುಷ್ಯ ಪಡೆಯುತ್ತ ಅನುದಿನ ನಿಂದಿರಲಿ. ಸಿರಿಲಕ್ಷ್ಮೀ ರಮಣನ ಶ್ರೀವಾಸುದೇವನ, ಸಿರಿಲಕ್ಷ್ಮೀ ರಮಣನ ಶ್ರೀವಾಸುದೇವನ ಗುರುವಿನ ಕೃಪೆಯಿಂದ ಕರುಣಿಸಲಿ. ಜಯ ಮಂಗಳವಾಗಲಿ ಈ ಮನೆಯಲ್ಲಿ ಶುಭ ಸಂಪದ ನೆಲೆಸಲಿ. ಬಂಧು ಮಿತ್ರರು ಬಳಗವು ಆನಂದದಿ ತುಂಬಿಕೊಂಡಿರುವಂತೆ, ಮಂಗಳ ಶುಭ ಕಾರ್ಯ ಚಂದದಿ ನಡೆಯುತ್ತ, ಮಂಗಳ ಶುಭ ಕಾರ್ಯ ಚಂದದಿ ನಡೆಯುತ್ತ, ಮಂಗಳೋತ್ತಮದೋಳು ಶೃಂಗಾರವಾಗಿರಲಿ. ಜಯ ಮಂಗಳವಾಗಲಿ ಈ ಮನೆಯಲ್ಲಿ ಶುಭ ಸಂಪದ ನೆಲೆಸಲಿ. ಗುರು ಹಿರಿಯರ ಆಶೀರ್ವಾದ ಭರಿತವಾಸಿರುವಂತ, ಗುರು ಹಿರಿಯರ ಆಶೀರ್ವಾದ ಭರಿತವಾಸಿರುವಂಥ ಸಿರಿಯು ತುಂಬಿರಲಿ. ಜಯ ಮಂಗಳವಾಗಲಿ ಈ ಮನೆಯಲ್ಲಿ ಶುಭ ಸಂಪದ ನೆಲೆಸಲಿ. ಈ ಮನೆಯಲ್ಲಿ ಶುಭ ಸಂಪದ ನೆಲೆಸಲಿ.